Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸ ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಅವರೆಲ್ಲ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶ ಭಾಗವು ಕೂಡ ಹಿರಿಯರ ಮತ್ತು ಅವರವರ ಪಾಪಗಳ ಕ್ಷಮಾಪಣೆ ಭಾಗ ಐದು. ಹಿರಿಯರ ಮತ್ತು ಅವರವರ ಪಾಪಗಳ ಕ್ಷಮಾಪಣೆ ಭಾಗ ಐದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ರೋಮಪುರದವರಿಗೆ ಮೂರನೇ ಅಧ್ಯಾಯ ಒಂಬತ್ತರಿಂದ ಇಪ್ಪತ್ತರವರೆಗೆ. ಮನುಷ್ಯರೆಲ್ಲರೂ ಅಪರಾಧಿಗಳೆಂಬುದಕ್ಕೆ ಶಾಸ್ತ್ರ ಪ್ರಮಾಣ. ನೋಡಿ, ಮನುಷ್ಯರಲ್ಲಿ ಯಾರೂ ಒಳ್ಳೆಯವರಿಲ್ಲ. ಮನುಷ್ಯರಲ್ಲಿ ಹುಟ್ಟಿದವರು ಪ್ರತಿಯೊಬ್ಬರು ಅಪರಾಧಿಗಳೇ. ಈ ಹಿಂದೆಯೂ ಕೂಡ ನಾವು ನೋಡಿಕೊಂಡಿದ್ದೇವೆ, ಈಗಲೂ ನೋಡ್ತಾ ಇದ್ದೇವೆ ದೇವರ ವಾಕ್ಯದ ಪ್ರಕಾರ. ಆದರೆ ತಪ್ಪುಗಳನ್ನ ಅರ್ಥ ಮಾಡಿಕೊಂಡು, ದೇವರು ನಮ್ಮನ್ನ ಕರೆದ ಮೇಲೆ ತಪ್ಪುಗಳನ್ನ ಅರ್ಥ ಮಾಡಿಕೊಂಡು ಒಪ್ಪಿ ವಿಧೇಯರಾಗಿ ಮತ್ತೆ ಆ ಪಾಪವನ್ನು ಮಾಡದ ಹೋದರೆ ದೇವರಿಂದ ಕ್ಷಮಾಪಣೆ ಇದೆ ಎಂಬುದೇ ಇದರ ಅರ್ಥ. ಹಾಗಾದರೆ ಏನು ಹೇಳಬೇಕು? ನಾವು ಅನ್ಯರಿಗಿಂತ ಉತ್ತಮ ಸ್ಥಾನದಲ್ಲಿದ್ದೇವೋ? ಎಷ್ಟು ಮಾತ್ರಕ್ಕೂ ಇಲ್ಲ. ಯಹೂದ್ಯರೇ ಆಗಲಿ ಗ್ರೀಕರೇ ಆಗಲಿ ಎಲ್ಲರೂ ಪಾಪಕ್ಕೆ ಒಳಬಿದ್ದವರೆಂದು ಮೊದಲೇ ತೋರಿಸಿಕೊಟ್ಟಿದ್ದೇವೆ ಎಲ್ಲ. ನೋಡಿ, ಇವತ್ತು ನಾವು ದೇವರ ಮಕ್ಕಳು, ನಾವು ಕ್ರಿಶ್ಚಿಯನ್ಗಳು ಅಂತ ಹೇಳ್ಬೋದು, ದೇವರ ಮಕ್ಕಳು ಅಂತ ಹೇಳ್ಬೋದು, ದೇವರ ಮಗಳು ಅಂತ ಹೇಳ್ಬೋದು. ನಮ್ಮಲ್ಲಿ ಪಾಪವಿಲ್ಲ, ನಾವು ಅವರಿಗಿಂತ ಒಳ್ಳೆಯವರು ಅಂತ ಹೇಳಕ್ಕೆ ನಮ್ಗೆ ಸಾಧ್ಯವಿದೆಯಾ? ಖಂಡಿತವಾಗಿ ಇಲ್ಲ. ಯಾಕೆಂದ್ರೆ ಮೊದಲು ಮಾಡಿದ ಜೀವಿತವನ್ನೇ ಮತ್ತೆ ಮತ್ತೆ ಅನೇಕರು ಮಾಡ್ತಾ ಇದ್ದಾರೆ. ಈಗ ಅನ್ಯ ದೇವರನ್ನು ಅರಿಯೋದಕ್ಕಿಂತ ಮೊದಲು ನಾವು ದೇವರಿಗೆ ವಿರುದ್ಧವಾಗಿ ಎಲ್ಲಾ ಪಾಪವನ್ನ ಮಾಡಿದ್ದೇವೆ. ಹಾಗೆ ಇವತ್ತು ದೇವರನ್ನ ಅರಿತ ಮೇಲೆ ಕೂಡ ಅದನ್ನೇ ಬಹಳ ಜನ ಮಾಡೋರು, ವಿಶ್ವಾಸಿಗಳು, ಸೇವಕರುಗಳು ಅಂತೇಳಿ ಮಾಡ್ತಾ ಇದ್ದಾರೆ. ಹಾಗೆ ಇವತ್ತು ಬೇರೆಯವರು ವಿಗ್ರಹಾರಾಧನೆ, ಮಾಟ, ಮಾಯ, ಮಂತ್ರ, ಕದಿಯೋದು, ಸುಳ್ಳು ಹೇಳೋದು, ವ್ಯಭಿಚಾರ, ಹೊಡೆದಾಟ, ಬಡದಾಟ, ಗಂಡ ಹೆಂಡತಿ ಜಗಳ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಲ್ಲಿ ಪ್ರತೀ ಒಂದು ರೀತಿಯಲ್ಲಿ ಪ್ರಾಪಂಚಿಕ ವಿಷಯ ಇದ್ದ ಹಾಗೆ ಇವತ್ತು ನಾವು ಕ್ರೈಸ್ತರು ಅಂತ ಹೇಳೋರಲ್ಲಿ ನಾನು ದೇವರ ಮಗ, ದೇವರ ಮಕ್ಕಳು, ನಾವು ವಿಶ್ವಾಸಿಗಳು ಅಂತ ಹೇಳೋರು ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಆಗ ಅವರಿಂತ ನಾವು ಉತ್ತಮ ಅಂತ ಹೇಳೋಕ್ಕೆ ಸಾಧ್ಯ ಇದೆಯಾ? ಅದನ್ನ ಮಾಡೋರು ಖಂಡಿತವಾಗಿಯೂ ಸಾಧ್ಯವಿಲ್ಲ.
ಎಷ್ಟು ಮಾತ್ರಕ್ಕಲ್ಲ, ಯಾರೇ ಆಗಲಿ, ಕ್ರಿಶ್ಚಿಯನ್ಗಳಾಗಲಿ, ಬ್ರಾಹ್ಮಣರೇ ಆಗಲಿ, ಅವರು ಯಾವ ಜನಾಂಗವೇ ಆಗಲಿ, ದೇವ್ರನ್ನ ಅರಿತೇವೆ, ನಮ್ಮಲ್ಲಿ ಪಾಪ ಇಲ್ಲ, ನಾವು ಒಳ್ಳೆಯವರು ಅಂತೇಳಿ ಖಂಡಿತವಾಗಿ ಹೇಳಲು ಸಾಧ್ಯವಿಲ್ಲ. ಅದು ಮೊದಲೇ ಗೊತ್ತಿದೆ, ಈಗಲೂ ಕೂಡ ಅದೇ ರೀತಿ ನಡೀತಾ ಇದೆ. ಹತ್ತನೇ ವಚನ, ಇದು ಶಾಸ್ತ್ರದಲ್ಲಿ ಬರೆದಿರುವ ಮಾತುಗಳಿಗೆ ಸರಿಯಾಗಿದೆ. ಅವು ಯಾವುದೆಂದರೆ, ನೀತಿವಂತನೂ ಇಲ್ಲ, ಒಬ್ಬನಾದರೂ ಇಲ್ಲ. ಅವು ಯಾವ ಸೇವಕನಾಗಲಿ, ಯಾವ ವಿಶ್ವಾಸಿ ಆಗಲಿ, ಯಾವ ದೇವರನ್ನ ಅರ್ಥವನು, ಯಾವ ಒಂದು ಧರ್ಮದಲ್ಲಿ ಅರ್ಥವರಾಗಲಿ, ಏನೇ ಆಗಲಿ, ಒಬ್ಬರು ನೀತಿವಂತರು ಇಲ್ಲ. ಆ ಸಮಯಕ್ಕಾಗಿ ಮಾತ್ರ. ಆಮೇಲೆ ಪುನಃ ಅವರು ಪ್ರಾಪಂಚಿಕ ವಿಷಯದಲ್ಲೇ ಎಲ್ಲ ರೀತಿಯಲ್ಲಿಯೂ ಪ್ರಾಪಂಚಿಕ ವಿಷಯದಲ್ಲೇ ಇದ್ದಾರೆ. ಹನ್ನೊಂದು, ತಿಳುವಳಿಕೆ ಇಲ್ಲವನು ಇಲ್ಲ, ದೇವರನ್ನು ಹುಡುಕುವವನು ಒಬ್ಬನೂ ಇಲ್ಲ. ಒಬ್ಬನಲ್ಲೂ ದೇವರಲ್ಲಿ ತಿಳುವಳಿಕೆ ಜ್ಞಾನ ಇಲ್ಲ, ಪ್ರಾಪಂಚಿಕ ವಿಷಯದಲ್ಲೇ ಇದೆ. ದೇವರಿಗೆ ವಿರುದ್ಧವಾಗಿ ದೇವರನ್ನು ಹುಡುಕುವವರು, ದೇವರು ನಮ್ಮ ಯಾರಪ್ಪ, ಸರ್ವ ಸೃಷ್ಟಿಯನ್ನು ತಿಳ್ಕೊಳ್ಬೇಕು, ನನ್ನ ಪಾಪಗಳಿಂದ ಬಿಡುಗಡೆ ಮಾಡಿದ್ದಾರೆ, ಏನು ಹೇಳಿದ್ದಾರೆ, ಇನ್ನು ಮುಂದೆ ನಾನು ಆ ಪಾಪಕ್ಕೆ ಹೋಗಬಾರ್ದು, ದೇವರು ನನ್ನ ಬಗ್ಗೆ ಏನು ಹೇಳ್ತಾ ಇದ್ದಾನೆ ಅಥವಾ ಇಡೀ ಲೋಕದ ಬಗ್ಗೆ ಏನು ಹೇಳ್ತಾ ಇದ್ದಾರೆ ಅಂತ ದೇವರನ್ನು ಹುಡುಕೋರು ಒಬ್ಬರು ಇಲ್ಲವೇ ಇಲ್ಲ. ವಿಷಯ ಮಾತ್ರ ಸ್ಥಳದಲ್ಲಿ ಬಂದು ನಿಂತಾಗ ಮಾತ್ರ, ಆಮೇಲೆ ಪ್ರಾಪಂಚಿಕ ವಿಷಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹನ್ನೆರಡು, ಎಲ್ಲರೂ ದಾರಿ ತಪ್ಪಿ ನಡೆಯುತ್ತಾರೆ, ಎಲ್ಲರೂ ಕೆಲಸಕ್ಕೆ ಬಾರದವರಾದರೂ ಒಳ್ಳೆಯದನ್ನು ಮಾಡುವವನು ಇಲ್ಲ, ಒಬ್ಬನಾದರೂ ಇಲ್ಲ. ಖಂಡಿತವಾಗಿಯೂ ಬಾಯಲ್ಲಿ ಹೇಳ್ಬೋದು, ಬೋಧನೆ ಮಾಡ್ಬೋದು, ಎಲ್ಲ ಹೋಗ್ಬೋದು, ಕಡೆಗೆ ಅವರ ಕೆಲಸ ಕಾರ್ಯಗಳು ಪ್ರತಿಯೊಂದು ದಾರಿ ತಪ್ಪಿ ಹೋಗಿದ್ದಾರೆ. ಒಳ್ಳೆಯದನ್ನಂತೂ ಮಾಡೋನಿಲ್ಲ, ಒಬ್ಬನಾದರೂ ಇಲ್ಲ. ಅವರವರ ಲಾಭವನ್ನೇ ನೋಡ್ತಾರೆ ಹೊರತು ಹೊಟ್ಟೆ ಕಿಚ್ಚು ಅದು ಇದು ಪಟ್ಟುಕೊಂಡು ದೇವರ ವಾಕ್ಯದಂತೆ ಒಳ್ಳೆ ಕೆಲಸ ಮಾಡೋರು ಒಬ್ಬರಾದರೂ ಇಲ್ಲ. ಹದಿಮೂರು, ಅವರ ಗಂಟಲು ತೆರೆದಿರುವ ಸಮಾಧಿಯಾಗಿದೆ, ಅವರ ನಾಲಿಗೆಯಿಂದ ವಂಚನೆಯ ಮಾತುಗಳನ್ನಾಡುತ್ತಾರೆ, ಅವರ ತುಟಿಗಳ ಹಿಂದೆ ಹಾವಿನ ವಿಷವಿದೆ. ಅವರ ಗಂಟಲು ತೆರೆದಿರುವ ಸಮಾಧಿಯಾಗಿದೆ. ಒಂದು ಕಡೆ ಒಳ್ಳೇದು ಮಾತಾಡ್ತಾರೆ, ಇನ್ನೊಂದು ಕಡೆ ಕೆಟ್ಟದ್ದು ಮಾತಾಡ್ತಾರೆ, ಒಂದು ಕಡೆ ಒಬ್ಬರು ಹೊಗಳ್ತಾರೆ, ಇನ್ನೊಂದು ಕಡೆ ಅವನ ದೂಷಣೆ ಮಾಡ್ತಾರೆ, ಚಾಡಿ ಹೇಳ್ತಾರೆ, ಜಗಳ ಜಟ್ಟಿ ಮಾಡ್ತಾರೆ. ಒಂದು ಅವರಿಗೆ ಒಳ್ಳೇದಾದಾಗ ದೇವರ ಬಗ್ಗೆ ಚೆನ್ನಾಗಿ ಮಾತಾಡ್ತಾರೆ, ಸ್ತುತಿಸ್ತಾರೆ, ಸಾಕ್ಷಿ ಹೇಳ್ತಾರೆ. ಸ್ವಲ್ಪ ಕಷ್ಟ ಆದಾಗ ಗೊರಗುಟ್ಟುತ್ತಾರೆ, ಅಯ್ಯೋ ಅಂತೇಳಿ ನರಳಾತಾರೆ. ಆದ್ರಿಂದ ಅವರ ಗಂಟಲು ಏನಾಗಿದೆ, ತೆರೆದಿರುವ ಸಮಾಧಿಯಾಗಿದೆ. ಅವರ ನಾಲಿಗೆಯಿಂದ ವಂಚನೆ ಮಾತುಗಳನ್ನಾಡುತ್ತಾರೆ. ಒಂದೊಂದ್ಸಲ ಒಳ್ಳೇದು ಮಾತಾಡ್ತಾರೆ, ಒಂದೊಂದು ಕೆಟ್ಟದ್ದು ಮಾತಾಡ್ತಾರೆ, ಒಂದೊಂದ್ಸಲ ಅವರ ಲಾಭಕ್ಕಾಗಿ ಮಾತನಾಡ್ತಾರೆ, ವಿರುದ್ಧ ಮಾತಾಡ್ತಾರೆ. ಈ ರೀತಿಯಲ್ಲಿ ಅವರ ತುಟಿಗಳ ಹಿಂದೆ ಹಾವಿನ ವಿಷವಿದೆ. ಹಾವಿನ ಹಾವಲ್ಲಿ ಯಾವ ರೀತಿ ವಿಷ ಇದೆ ಅದೇ ರೀತಿ ತುಟಿಗಳಲ್ಲಿ ಒಂದೊಂದು ಹಾವುಗಳು ನೋಡಕ್ಕೆ ನೈಸಾಗಿರ್ತವೆ, ಕಚ್ಚಿದಾಗ ಅದು ಸತ್ತೇ ಹೋಗ್ಬಿಡ್ತವೆ. ಹಾಗೆ ಇವತ್ತು ಮನುಷ್ಯರು ಕೂಡ ಬಹಳ ನೈಸಾಗಿ ಮಾತಾಡ್ತಾರೆ, ಆಮೇಲೆ ಅದೇ ಮಾತಿನಲ್ಲಿ ಅವರನ್ನು ನಾಶ ಕೂಡ ಮಾಡಿಬಿಡ್ತಾರೆ. ಆಗ ಅವರ ಬಾಯ ಮಾತಾಡುವ ಮಾತೆಲ್ಲ ಖಂಡಿತವಾಗಿ ಸರಿಯಾದ ಮಾತುಗಳು ಅಲ್ಲವೇ ಅಲ್ಲ ಎಂಬುದಾಗಿ. ಹದಿನಾಲ್ಕು, ಅವರ ಬಾಯಿ ಶಾಪದಿಂದಲೂ ಕ್ರೋಧದ ಮಾತುಗಳಿಂದಲೂ ತುಂಬಿದೆ.
ಅವರ ಬಾಯಿ ಯಾವಾಗಲೂ ಯಾವಾಗಲೂ ಒಳ್ಳೇದು ಮಾಡಲಿ, ಕೆಟ್ಟದು ಕೆಟ್ಟದ್ದು ಮಾಡಿದಂತರೂ ಶಾಪನೇ, ಒಳ್ಳೇದು ಮಾಡಿದ್ರು ತಿಳುವಳಿಕೆ ಹೇಳಿದ್ರು ಕೂಡ ಶಾಪ ಶಾಪ ಶಾಪ. ಒಳ್ಳೆ ಮಾತು ಅವರ ಬಾಯಲ್ಲಿ ಯಾವಾಗಲೂ ಬರಲು ಸಾಧ್ಯವಿಲ್ಲ. ಹಾಗೆ ಆ ಮಾತುಗಳಿಂದಲೂ ತುಂಬಿದೆ. ಕೆಟ್ಟ ಕೆಟ್ಟ ಮಾತು, ಹೊಳಸು ಮಾತು, ಏನೇ ಮಾಡಿದ್ರು ಗುರುಗುಟ್ಟುವಂಥದ್ದು. ಹಾಗೆ ಆ ಹದಿನೈದು, ಅವರ ಕಾಲುಗಳು ರಕ್ತವನ್ನು ಸುರಿಸಲು ಆತುರ ಪಡುತ್ತವೆ. ನೋಡಿದ ದೇವರು ನಮಗೆ ಕೊಟ್ಟಿರುವ ಕಾಲು ಒಳ್ಳೆ ಕಡೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಹೊರತು ನಡಿಲಿಕ್ಕೆ ಹೊರತು ಕೆಟ್ಟದಕ್ಕೆಲ್ಲ. ಆದ್ರೆ ಇನ್ನೊಬ್ಬರಿಗೆ ಒದೆಯೋದು ಮಾಡೋದು, ಕೆಟ್ಟ ಕೆಲಸಗಳಿಗೆ ಹೋಗ್ಲಿಕ್ಕೆ, ದೇವರಿಗೆ ವಿರುದ್ಧವಾದ ಕೆಲಸಕ್ಕೆ ಕಾಲುಗಳನ್ನ ಉಪಯೋಗಿಸ್ತಾಳೆ ಉಪಯೋಗಿಸ್ತಾರೆ. ಅವರ ಕಾಲುಗಳನ್ನು, ಶರೀರದ ಪ್ರತಿಯೊಂದು ಅಂಗಾಂಗಗಳನ್ನು ಕೂಡ ಪರಿಶುದ್ಧಕ್ಕೆ ಅವರು ಉಪಯೋಗಿಸ್ತಾ ಇಲ್ಲ. ಆ ಹದಿನಾರು, ಅವರು ಹೋದ ದಾರಿಗಳಲ್ಲಿ ನಾಶ ಸಂಕಟಗಳು ಉಂಟಾಗುತ್ತವೆ. ನೋಡಿ, ಇಂಥವರೆಲ್ಲ ಏನಾಗ್ತಾರೆ, ಹೋದಲ್ಲಿ ಆ ಕೈ ಹಾಕಿದ ಕೆಲಸಗಳು ಒಂದು ಸರಿಯಾಗೋದಿಲ್ಲ. ಪ್ರತಿ ಒಂದು ನಾಶನ, ಎಲ್ಲಿ ಹೋದ್ರು ಬಂದ್ರು ಕಷ್ಟ, ಸಂಕಟ, ದುಃಖ, ಕಣ್ಣೀರು. ಕಾರಣ ಅವರು ಮಾಡುತ್ತಿರುವಂಥ ಅಪರಾಧಗಳು. ದೇವರು ಅವರಿಗೆ ದರ್ಶನ ಕೊಟ್ಟರು, ಅನೇಕ ಪಾಪಗಳಿಂದ ಬಿಡುಗಡೆ ಮಾಡಿದ್ರು, ದೇವರ ಬಳಿಗೆ ಬರ್ತಾ ಇಲ್ಲ, ದೇವರ ಮಾತು ಕೇಳ್ತಾ ಇಲ್ಲ, ಮತ್ತು ಪ್ರಪಂಚಿಕ ವಿಷಯದಲ್ಲಿ ಸೈತಾನ ಕೆಲಸದಲ್ಲಿದ್ದಾರೆ. ಆದ್ರಿಂದ ಅವರ ಯಾವುದೇ ಕಾರ್ಯಗಳು ಕೈಗೂಡಲು ಕೂಡ ಸಾಧ್ಯವಿಲ್ಲ. ಹಾಗೆ ಹದಿನೇಳು, ಸಮಾಧಾನದ ಬಾಗಿಲನ್ನೇ ಅರಿಯರು. ಅವರು ಎಲ್ಲಿ ಹೋದರೂ ಸಮಾಧಾನ ಇಲ್ಲ. ದುಃಖ ದುಃಖ, ಕಣ್ಣೀರು ಕಣ್ಣೀರು ಕಣ್ಣೀರು, ಕಷ್ಟ ಸಂಕಟ ದುಃಖಗಳು, ಅವರಿಗೆ ಸಮಾಧಾನನೇ ಇಲ್ಲ. ಹದಿನೆಂಟು, ಅವರ ಕಣ್ಣೆದುರಿಗೆ ದೇವರ ಭಯವೇ ಇಲ್ಲ ಎಂಬುವಗಳು. ಅವರ ಕಣ್ಣೆದುರಿಗೆ ಏನೇ ಆದರೂ ಕೂಡ, ಅಯ್ಯೋ ಒಂದು ಟೈಮಲ್ಲಿ ನಾವು ಹೀಗಿದ್ವು ಅಪ್ಪ, ನನ್ನ ನನ್ನ ಸಂಸಾರವನ್ನು ಮಕ್ಕಳನ್ನು ಬದುಕಿಸಿದ್ದಾರೆ, ಈಗ ಈ ರೀತಿ ಆಗಿರೋದು ನಾವು ದೇವರಿಗೆ ವಿರುದ್ಧವಾಗಿ ನಡೆಯುವುದರಿಂದ ಇನ್ನಾದರೂ ನಾವು ದೇವರ ಬಳಿಗೆ ಬರೋಣ, ದೇವರು ನಮ್ಮನ್ನು ಆಶೀರ್ವದಿಸಲಿ, ಪಾಪಗಳನ್ನು ನಮಗೆ ತಿಳಿಯ ತಿಳಿಯಪಡಿಸಿದ್ದಾರೆ, ಪಡಿಸ್ತಲೇ ಇದ್ದಾರೆ, ಪಶ್ಚಾತ್ತಾಪ ಪಡೋಣ ಎಂಬುದಾಗಿ ಇಲ್ಲ. ಬದಲಾಗಿ ಗರ್ವ, ಅಹಂಕಾರ, ನಾನೆಂಬುದು ಇನ್ನೊಬ್ಬರ ಮನ ನೋಯಿಸುವುದೇ ಅವರ ಕೆಲಸವಾಗಿದೆ. ಅಂಥವರಲ್ಲಿ ಹೀಗಿರುವಾಗ ನೀತಿವಂತರು ಎಂಬುದಕ್ಕೆ ಹೇಗೆ ಸಾಧ್ಯ? ನಾವು ಇತರರಿಗಿಂತಲೂ ಒಳ್ಳೆಯವರು ಅಂತ ಹೇಗೆ ಸಾಧ್ಯ? ಕೆಲವರು ಹೇಳ್ತಾರೆ, ದೇವರು ನನಗೆ ಬಹಳ ಚೆನ್ನಾಗಿ ನಾನು ಬೇಕಾಗಿದ್ದನ್ನೆಲ್ಲವನ್ನ ಕೊಟ್ಟಿದ್ದಾನೆ, ಕೊಡುತ್ತಲೇ ಇದ್ದಾನೆ, ಆದರೆ ಮಾಡ್ತಾ ಇರೋದು ಅನ್ಯಾಯ, ದಗ, ಮೋಸ, ಇದರಲ್ಲಿ ನಾನು ಇವತ್ತು ಈ ರೀತಿ ಇದ್ದೇನೆ. ಕಡೆಗೆ ದೇವರ ವಾಕ್ಯಂತೆ ಒಂದಲ್ಲ ಒಂದು ದಿವಸ ನನಗೆ ನಾನಾ ಥರದ ಶಿಕ್ಷೆ ಬರಬಹುದು, ಬರುತ್ತದೆ, ತಿಳಿಸಿದ್ದಾರೆ, ನಾನು ತಿಳ್ಕೊಂಡಿದ್ದೇನೆ ಅಂತ ಹೇಳುವಂಥ ಯೋಚನೆ ಅವರಲ್ಲಿ ಇಲ್ಲ, ಭಯವೇ ಇಲ್ಲ. ಏನಿದ್ರು ಒಂದು ವೇಳೆ ದೇವಾಲಯಕ್ಕೆ ಹೋದರು, ವಾಕ್ಯ ಕೇಳಿದ್ರು, ಅದು ಆ ಸಮಯದಲ್ಲಿ ಮಾತ್ರ. ಆಮೇಲೆ ಅವ್ರ ಹತ್ರ ಇರುವುದು ಬರೀ ಪ್ರಪಂಚಿಕ ವಿಷಯ, ಇನ್ನೊಬ್ಬರನ್ನ ಕೊಲೆ ಹೊಡೆಯೋದು, ಕದಿಯೋದು, ಕೊಲೆ ಮಾಡಿಸೋದು, ಸುಲಿಗೆ ಮಾಡಿಸೋದು, ಹತ್ತು ಆಜ್ಞೆಗಳಿಗೆ ವಿರುದ್ಧವಾಗಿ ನಡೆಯುವಂಥದ್ದು ಮತ್ತು ಎಲ್ಲ ವಾಕ್ಯಗಳಿಗೆ ವಿರುದ್ಧವಾಗಿ ನಡೆಯುವಂಥದ್ದು, ಅವರಲ್ಲಿ ಭಯವೇ ಇಲ್ಲ.
ಹಾಗೆ ಧರ್ಮಶಾಸ್ತ್ರದ ನುಡಿಗಳೆಲ್ಲವೂ ಶಾಸ್ತ್ರಕ್ಕೆ ಶಾಸ್ತ್ರಕ್ಕೆ ಒಳಗಾದವರಿಗೆ ಹೇಳಿವೆ ಎಂದು ಬಲ್ಲೆವಷ್ಟೇ. ಹೀಗೆ ಎಲ್ಲರ ಬಾಯಿ ಕಟ್ಟಿ ಹೋಗುವುದು, ಲೋಕವೆಲ್ಲ ದೇವರ ಮುಂದೆ ಅಪರಾಧಿಯಾಗಿ ನಿಲ್ಲುವುದು. ನೋಡಿ, ಧರ್ಮಶಾಸ್ತ್ರ ದೇವರ ವಾಕ್ಯ, ಬೈಬಲ್ ಇರ್ಬೋದು, ಪುರಾಣ ಇರ್ಬೋದು, ವೇದಗಳು ಇರ್ಬೋದು, ಪುರಾಣಗಳು ಇರ್ಬೋದು, ನಾನಾ ರೀತಿ ದೇವರ ಸೃಷ್ಟಿಕರ್ತನಾದ ದೇವರ ಮಾತುಗಳು ಅದು ಅವರಿಗೆ ಮಾತ್ರ, ಇಡೀ ಲೋಕಕ್ಕೆ ತೀರ್ಪು ಕೊಡುವುದಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಬೈಬಲ್ ತಿಳಿದ ಮಾತ್ರಕ್ಕೆ ಕ್ರಿಶ್ಚಿಯನ್ಗಳಿಗೆ ಮಾತ್ರ ಅಲ್ಲ, ಕುರಾನ್ ಅಂತ ಹೇಳೋದು ಬರೀ ಮುಸ್ಲಿಮ್ಸರಿಗೆ ಮಾತ್ರ ಅಲ್ಲ, ಅಥವಾ ವೇದಗಳು ಅಂತ ಹೇಳಿದರೆ ಬರೀ ಹಿಂದೂಗಳಿಗೆ ಮಾತ್ರ ಅಲ್ಲ, ಮಹಾಭಾರತ ಭಗವದ್ಗೀತೆ ಅಂತ ಹೇಳಿದ್ರು ಬರೀ ಹಿಂದೂಗಳಿಗೆ ಅಲ್ಲ. ಹೆಸರು ಬೇರೆ ಬೇರೆ ಅಷ್ಟೇ, ದೇವರು ಒಬ್ಬನೇ. ಒಂದೊಂದು ಭಾಷೆಯಲ್ಲಿ, ಒಂದೊಂದು ಸಂಸ್ಕೃತಿಯಲ್ಲಿ ಒಂದೊಂದು ರೀತಿಯ ಹೆಸರು. ಸೃಷ್ಟಿಕರ್ತನಾದ ದೇವರು ಒಬ್ಬನೇ ಆಗಿದ್ದಾನೆ. ಆದ್ದರಿಂದ ಇಡೀ ಲೋಕವೆಲ್ಲ ದೇವರ ಮುಂದೆ ಅಪರಾಧಿಯಾಗಿ ನಿಂತಿದೆ, ಇಡೀ ಜಗತ್ತೇ. ಆದರೆ ಇವತ್ತು ದೇವರು ನಮಗೆ ದರ್ಶನವನ್ನು ಕೊಟ್ಟಿದ್ದಾರೆ, ನಮಗೆಲ್ಲವನ್ನು ತಿಳಿಯಪಡಿಸ್ತಾರೆ, ಪಡಿಸ್ತಾ ಇದ್ದಾರೆ. ಆದ್ದರಿಂದ ನಮಗೆ ಗೊತ್ತಾಗಿದೆ. ಕೆಲವರಿಗೆ ಇದರ ಬಗ್ಗೆ ಗೊತ್ತಿಲ್ಲ, ಯಾಕೆ ಇಂಥ ಕಡೆ ಇಂಥ ಶಿಕ್ಷೆ ಬಂದಿದೆ, ನಮಗೆ ಯಾಕೆ ಶಿಕ್ಷೆ ಬಂದಿದೆ, ನಮ್ಮ ಪ್ರಾಣಿ ಪಕ್ಷಿಗಳಿಗೆ ಯಾಕೆ ಶಿಕ್ಷೆ, ನಮ್ಮ ಹೆಂಡತಿ ಮಕ್ಕಳಿಗೆ ಯಾಕೆ ಶಿಕ್ಷೆ ಅಂತ ಅವರಿಗೆ ಗೊತ್ತಿಲ್ಲ. ಆದ್ದರಿಂದ ಧರ್ಮಶಾಸ್ತ್ರದ ಅವರವರಿಗೆ ಮಾತ್ರ ಅಲ್ಲ, ಇಡೀ ಲೋಕದ ಜನಗಳಿಗೆ ಸಂಬಂಧಪಡ್ತದೆ, ಪ್ರತಿ ಒಂದು ಜನಾಂಗಗಳಿಗೂ ಸಂಬಂಧಪಡ್ತದೆ. ಹಾಗೆ ಹೇಳಿದಾಗ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಪ್ಪತ್ತನೇ ವಚನ, ಯಾಕೆಂದರೆ ಯಾವನಾದರೂ ನೇಮ ನಿಷ್ಠೆಗಳನ್ನು ಅನುಸರಿಸಿ ದೇವರ ಸನ್ನಿಧಿಯಲ್ಲಿ ನೀತಿವಂತನೆಂದು ನಿರ್ಣಯಿಸಲ್ಪಡುವುದಿಲ್ಲ, ಧರ್ಮಶಾಸ್ತ್ರದಿಂದ ಪಾಪದ ಅರಿವು ಉಂಟಾಗುತ್ತದೆ. ಇದಕ್ಕೆ ದೇವರ ವಾಕ್ಯ ಮತ್ತು ಹತ ಹತ್ತು ದಶಾಜ್ಞೆಗಳು. ಯಾಕೆಂದ್ರೆ ನಮ್ಮ ನಮ್ಮ ಪಾಪಗಳನ್ನ ತೋರಿಸಿಕೊಡ್ತದೆ. ಯಾವುದು ಸರಿ, ಯಾವುದು ತಪ್ಪು, ಏನ್ ಮಾಡಬೇಕು, ಏನ್ ಮಾಡಬಾರ್ದು, ದೇವರು ಯಾರು, ಹಿಂದೆ ಏನ್ ಮಾಡ್ತಾ ಇದ್ದೇವೆ, ಯಾಕೆ ಈ ಕಷ್ಟ ಸಂಕಟ ದುಃಖಗಳು ಅಂತೇಳಿ ಆ ಪಾಪಗಳು ನಮ್ಮನ್ನು ತೋರಿಸಿಕೊಡುವಂಥದ್ದು ಅದುವೇ ಹತ್ತು ದಶಾಜ್ಞೆಗಳು. ದೇವರ ಎಲ್ಲ ವಾಕ್ಯಗಳು ಕೂಡ ನಮಗೆ ಶಾಪ ಮತ್ತು ಆಶೀರ್ವಾದವನ್ನ ತೋರಿಸಿಕೊಡುವಂಥದ್ದಾಗಿದೆ. ಆದ್ದರಿಂದ ನಾವು ಒಂದು ವೇಳೆ ನಮ್ಮ ಪಾಪಗಳು ನಮಗೆ ಅರಿವಾದವಾಗ ಪಶ್ಚಾತ್ತಾಪ ಪಟ್ಟು ಮುಂದೆ ಪಾಪ ಮಾಡದ ಹೋದರೆ ದೇವರಿಂದ ನಮಿಗೂ ನಮ್ಮ ಮಕ್ಕಳಿಗೂ ಕೂಡ ಶಾಂತಿ, ಸಮಾಧಾನ, ದೇವರ ಆಶೀರ್ವಾದ ದೊರಕಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೂ ಕೂಡ ಹೋಗೋಣ. ಯೋಹಾನ ಒಂದು ಯೋಹಾನ ಒಂದನೇ ಅಧ್ಯಾಯ ಎಂಟರಿಂದ ಹತ್ತು. ನಮ್ಮಲ್ಲಿ ಪಾಪವಿಲ್ಲವೆಂದು ನಾವು ಹೇಳಿದರೆ ನಮ್ಮನ್ನು ನಾವೇ ಮೋಸಪಡಿಸಿಕೊಳ್ಳುತ್ತೇವೆ ಮತ್ತು ಸತ್ಯ ಎಂಬುದು ನಮ್ಮಲ್ಲಿ ಇಲ್ಲ. ನೋಡಿ, ನಾನು ಪಾಪವಿಲ್ಲ, ನಾನು ಪರಿಶುದ್ಧಳು, ದೀಕ್ಷಾಸ್ನಾನದಲ್ಲಿ ನನ್ನ ಪಾಪವು ತೊಳೆದು ಹೋಗಿದೆ, ನಾನು ಕರ್ತರ ಭೋಜನದಲ್ಲಿ ಕರ್ತರ ಮೇಜಲ್ಲಿ ಪಾಲ್ಗೊಳ್ತಾ ಇದ್ದೇನೆ ಅಂತೇಳಿ ಹೇಳಿದ್ರೆ ಖಂಡಿತವಾಗಿ ನಮ್ಮಂತ ಮೋಸಗಾರರು ಯಾರು ಇಲ್ಲ.
ದೀಕ್ಷಾ ಸ್ಥಾನ ಪಡೆದ ಮೇಲೆ ಪಾಪ ಮಾಡಲಿಲ್ವಾ? ದೇವರ ವಾಕ್ಯಕ್ಕೆ ನಾವು ಅವಿಧೇಯರಾಗ್ಲಿಲ್ವಾ? ಕರ್ತರ ಭೋಜನವನ್ನು ಸ್ವೀಕರಿಸಿದ ಮೇಲೆ ಪಾಪ ಮಾಡಲಿಲ್ವಾ? ಅದಕ್ಕೂ ನಾವು ವಿರೋಧ ಮಾಡಲಿಲ್ವಾ? ಕ ಸುಳ್ಳು ಏನೂ ಇಲ್ಲಂದ್ರೆ ನಾವು ಸುಳ್ಳು ಹೇಳಿಲ್ವಾ? ಗಂಡ ಹೆಂಡತಿಗೆ, ಹೆಂಡತಿ ಗಂಡನಿಗೆ, ಮಕ್ಕಳಿಗೂ ಇತರರಿಗೂ ಇತರರ ಆಸೆ ಪಾಸ್ತಿ ಮೇಲೆ ಆಸೆ ಪಡಲಿಲ್ವಾ? ಬಾಯಿಗೆ ಬಂದಾಗೆ ಬೈದಿಲ್ವಾ? ಅವರ ಮನಸ್ಸು ನೋಯಿಸಿಲ್ವಾಗ ಅದು ಪಾಪವಲ್ವಾ? ಖಂಡಿತವಾಗಿಯೂ ಪಾಪ ಇದೇ ಇದೆ. ಇಲ್ಲ ಇಲ್ಲಾಂದ್ರೆ ನಮ್ಮಂತ ಸುಳ್ಳುಗಾರರು ಮೋಸಗಾರರು ಯಾರು ಇಲ್ಲ. ಒಂಬತ್ತು, ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಆತನು ನಂಬಿಕಸ್ಥನು ನೀತಿವಂತನು ಆಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು ಆ ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡುವನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಮತ್ತು ಕೂಡ ದೀಕ್ಷಾಸ್ನಾನ ಪಡ್ಕೊಂಡ್ರು, ಕರ್ತರ ಭೋಜನ ತಕೊಂಡ್ರು ಕೂಡ ಪಾಪಗಳು ಬಂದೇ ಬಂದಿದ್ದಾವೆ. ಆದಿ ಕಾಲದಿಂದ ನಾವು ನೋಡ್ತಾ ಇದ್ದೀವಿ, ಬಂದೇ ಬಂದಿದ್ದಾವೆ, ಪಾಪಗಳು ಇದ್ದೇ ಇದೆ. ಆದರೆ ಇದನ್ನು ಸರಿಯಾಗಿ ತಿಳ್ಕೊಂಡು ಒಪ್ಪಿಕೊಂಡು ಅರಿಕೆ ಮಾಡಿ ಮುಂದೆ ಪಾಪವನ್ನು ಮಾಡದೆ ಹೋದರೆ ಖಂಡಿತವಾಗಿ ದೇವರು ಮನಪೂರ್ವಕವಾಗಿ ನಮ್ಮ ಹೃದಯ ಶುದ್ಧವಾಗಿದೆ ಎಂಬುದಾಗಿ ನೋಡಿದ್ರೆ ಖಂಡಿತವಾಗಿ ದೇವರು ಅಂತವರ ಪಾಪಗಳನ್ನ ಕ್ಷಮಿಸಿ ಶುದ್ಧಿ ಮಾಡ್ತಾನೆ. ಸುಮ್ಮನೆ ನಾಟಕದ ಪಶ್ಚಾತ್ತಾಪ ಮಾಡಿದ್ರು ದೇವರು ಶುದ್ಧಿ ಮಾಡೋವನು ಅಲ್ಲವೇ ಅಲ್ಲ. ದೇವರು ಪ್ರತಿಯೊಬ್ಬರ ಹೃದಯವನ್ನು ಪರಿಶೋಧಿಸುವನಾಗಿದ್ದಾನೆ ಎಂಬುದಾಗಿ ನಾವು ಧರ್ಮೋಪದೇಶ ಕಾಂಡದಲ್ಲಿಯೂ ಕೀರ್ತನೆಯಲ್ಲಿಯೂ ಅಲ್ಲಲ್ಲಿ ನಾವು ನೋಡ್ತಾ ಇದ್ದೇವೆ. ಬಾಯಿಯಲ್ಲಿ ಹೇಳಿದ ಮಾತ್ರಕ್ಕೆ ದೇವರು ಒಪ್ಪುವುದಿಲ್ಲ. ಖಂಡಿತವಾಗಿ ಪ್ರತಿಯೊಬ್ಬರ ಹೃದಯವನ್ನು ಪರಿಶೋಧಿಸುವನಾಗಿದ್ದಾನೆ. ಹಾಕುವ ಬಟ್ಟೆ, ಮಾತಾಡುವ ಮಾತು, ಕೊಡೋದು, ತಗೊಳ್ಳೋದು, ಸರಿ, ಪ್ರತಿಯೊಂದರಲ್ಲಿಯೂ ಹತ್ತು ಆಜ್ಞೆಗಳಲ್ಲಿ ಒಂದು ತಪ್ಪಿ ಹೋದರೆ ಖಂಡಿತವಾಗಿ ಅಲ್ಲಿ ಎಲ್ಲವೂ ತಪ್ಪಿ ಹೋದಾಗಿಂತಲೇ ಯಾಕೋಬನ ಪತ್ರಿಕೆಯಲ್ಲಿ ನಾವು ಇದನ್ನು ಓದಬಹುದು. ದೇವನಾಮಕ್ಕೆ ಸ್ತೋತ್ರವಾಗಲಿ. ಹತ್ತನೇ ವಚನ, ನಾವು ಪಾಪ ಮಾಡಲಿಲ್ಲವೆಂದು ಹೇಳಿದರೆ ಆತನನ್ನು ಸುಳ್ಳುಗಾರನಾಗಿ ಮಾಡುತ್ತೇವೆ ಮತ್ತು ಆತನ ವಾಕ್ಯವು ನಮ್ಮಲ್ಲಿ ಇಲ್ಲ. ನಾನು ಪಾಪ ಮಾಡಲೇ ಇಲ್ಲ, ನಾನು ದೇವರ ಮಗಳು, ನಾನು ದೇವರ ಮಗಳು ಅನೇಕರು ಹೇಳ್ತಾ ಇದ್ದಾರೆ. ಆದರೆ ಪೂಜೆ ಪುರಸ್ಕಾರ, ಮಾಯ ಮಂತ್ರ, ಹಿಂದಿನ ಪದ್ಧತಿಯನ್ನು ಬಿಡ್ಲೇ ಇಲ್ಲ. ಹಾಗೆ ಹೇಗೆ ನಮ್ಮಲ್ಲಿ ಪಾಪ ಇಲ್ಲ ಅಂತ ಹೇಳೋದು? ಆದರೆ ಕೆಲವರು ಹೇಳ್ತಾರೆ ದೇವರು ವಾಕ್ಯ ನಮ್ಮ ಹೃದಯದಲ್ಲಿ ಇದೆ ಅಂತ. ಆಗ ನಿನ್ನ ಮನಸ್ಸಿನಲ್ಲಿ ನೀನು ಇಟ್ಟುಕೋ, ಬಾಕಿ ಎಲ್ಲ ಕಾರ್ಯಗಳನ್ನು ಮಾಡುವಂತ ದೇವರು ಹೇಳಿದ್ದಾರಾ? ಇಲ್ಲ. ಹಾಗಾದ್ರೆ ಯಾಜಕ ಕಾಂಡ ಹತ್ತೊಂಬತ್ತು ಎರಡರಲ್ಲಿ ನಾನು ಪರಿಶುದ್ಧನಾದಾಗೆ ನೀವು ಪರಿಶುದ್ಧರಾಗಿರಿ ಅಂತ ದೇವರ ವಾಕ್ಯ ಯಾಕೆ ತಿಳಿಸಲ್ಪಡುತ್ತದೆ ನನ್ನ ಸಹೋದರ ಸಹೋದರಿಯರೇ? ಹಾಗೆ ಎಫೆಸರಿಗೆ ಬರೆದ ಪತ್ರದಲ್ಲಿ ಕೂಡ ನಿಮ್ಮ ಹಿಂದಿನ ಎಲ್ಲ ನಡತೆಯನ್ನ ಬಿಟ್ಟು ಬಿಡಿ, ಅದು ಹೊಳಸುತನ, ಕೆಟ್ಟು ಹೋದಂಥದ್ದು, ಹೊಸ ಜೀವಿತವನ್ನು ನಡೆಸಿತ ಯಾಕೆ ಬರೆಯಲ್ಪಟ್ಟಿದೆ? ಆದ್ರಿಂದ ಇವತ್ತು ಏನ್ ಮಾಡಬೇಕು ನನ್ನ ಸಹೋದರ ಸಹೋದರಿಯ, ಪ್ರತಿಯೊಬ್ಬರು ಪಾಪಿಗಳು. ನಾನು ಎಲ್ಲಿ ಪಾಪ ಮಾಡಿದ್ದೇನೆ, ಮಾಡ್ತಾ ಇದ್ದೇನೆ ಅಂತೇಳಿ ನಾವು ತಿಳಿದುಕೊಳ್ಳಬೇಕಾಗಿದೆ. ಅದಕ್ಕೆ ಹತ್ತು ದಶಾಜ್ಞೆಗಳು ನಮಗೆ ಬಹಳ ಮುಖ್ಯವಾಗಿದೆ. ಅದನ್ನು ಚೆನ್ನಾಗಿ ತಿಳ್ಕೊಂಡು ಅರ್ಥ ಮಾಡಿಕೊಂಡು ಪ್ರತಿ ದಿವಸ ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಪಶ್ಚಾತ್ತಾಪ ಪಟ್ಟು ಆ ಮುಂದೆ ಪಾಪವನ್ನು ಮಾಡದೆ ಹೋದಾಗ ಪಾಪದಿಂದ ಕ್ಷಮಾಪಣೆ ದೊರೆಯಬಹುದು. ಹಾಗೆ ಯೌವನಸ್ಥ ಸಹೋದರ ಸಹೋದರಿಯರೇ, ನಮ್ಮ ಹಿರಿಯರು ತಂದೆ ತಾಯಿಯರು ಕೂಡ ಮಾಡಿದ ಪಾಪಗಳನ್ನ ಯೋಚನೆಗೆ ತಂದುಕೊಂಡು ಅದರಿಂದ ಬಿಟ್ಟು ಜೀವಿಸಿದಾಗ ಮಾತ್ರ ಯೌವನಸ್ಥರಾದ ನಿಮಗೂ ಕೂಡ ದೇವರ ಆಶೀರ್ವಾದವನ್ನ ಪಡೆದುಕೊಳ್ಳಬಹುದು. ಇಲ್ಲದ್ರೆ ಖಂಡಿತವಾಗಿಯೂ ಪಡೆದುಕೊಳ್ಳಲು ಸಾಧ್ಯವೇ ಇಲ್ಲ. ಇದು ಎಜ್ಕೇಲ ಹದಿನೆಂಟನೇ ಅಧ್ಯಾಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಆದ್ದರಿಂದ ಚೆನ್ನಾಗಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಹಿರಿಯರ ಮತ್ತು ತಂದೆ ತಾಯಿಗಳು ಒಂದು ವೇಳೆ ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾದರೆ ಒಪ್ಪಿಕೊಂಡು ಬಿಟ್ಟು ನೀವು ಅದನ್ನ ಜೀವಿಸಿರಿ. ಹಿರಿಯರಾದವರೇ, ಎಲ್ಲಿಯಾದರೂ ನಾವು ಕೂಡ ಈಗ ನಾನು ಕೂಡ ಹಿರಿಯವನೇ, ಅರವತ್ತೊಂಬತ್ತು ವರ್ಷ, ನನ್ನ ತಪ್ಪುಗಳು ನನಗೆ ಅರ್ಥವಾಗ್ತವೆ. ಇವತ್ತು ಕೂಡ ನಾನು ಪಶ್ಚಾತ್ತಾಪ ಪಡ್ತಾ ಇದ್ದೇನೆ. ಹಾಗೆ ಹಿರಿಯರಾದವರು ಮತ್ತು ತಂದೆ ತಾಯಿಗಳು, ದಯವಿಟ್ಟು ನಾವಿಂಥ ತಪ್ಪು ಮಾಡಿದ್ದೇವೆ, ಈ ಪಾ ಪಾಪಗಳು ನಮ್ಮ ಮಕ್ಕಳ ಮೇಲೆ ಹೋಗುವುದು ಬೇಡ ಅಂತೇಳಿ ಹಿರಿಯರು ಕೂಡ ದೇವರಲ್ಲಿ ಪಶ್ಚಾತ್ತಾಪ ಪಡಬೇಕು, ದೇವರಲ್ಲಿ ಕ್ಷಮೆಯನ್ನು ಯಾಚಿಸಬೇಕು. ಆವಾಗ ಮಾತ್ರ ಕ್ಷಮಾಪಣೆ ಹೊಂದಿಕೊಳ್ಳಬಹುದು. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಇವತ್ತಿನ ಈ ಒಂದು ಸಂದೇಶವನ್ನ ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಇದರಲ್ಲಿ ಹಿರಿಯರಾಗಲಿ ಯವನಸ್ಥರಾಗಲಿ ಯಾರಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ. ನೀವು ಒಬ್ಬರೇ ದೇವರು. ಘನ ಮಾನ ಮಹಿಮೆ ನಿಮ್ಮೊಬ್ಬರಿಗೆ ಯುಗ ಯುಗಾಂತರಕ್ಕೂ ಸ್ತೋತ್ರ ಉಂಟಾಗಲಿ. ಹಾಗೆ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ನಿಮ್ಮ ಮಾರ್ಗದಲ್ಲಿ ನಡೆಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.